ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ಆಚರಿಸಲಾಗುವಂಥ ಪ್ರಮುಖ ಹಬ್ಬಗಳಲ್ಲಿ ರಕ್ಷಾಬಂಧನ ಅಥವಾ ರಾಖಿ ಹಬ್ಬವೂ ಕೂಡ ಒಂದು ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು. ಸಹೋದರ ಮತ್ತು ಸಹೋದರಿಯರ ನಡುವೆ ಬಾಂಧವ್ಯವನ್ನ ಬೆಸೆಯುವಂಥ ರಕ್ಷಾಬಂಧನ ಹಬ್ಬವನ್ನ ನಾವು ಯಾವಾಗ ಆಚರಣೆಯನ್ನ ಮಾಡಬೇಕು, ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನ ಮಾಡೋದ್ರಿಂದ ಅಣ್ಣ ತಂಗಿಯ ಬಾಂಧವ್ಯ ಹೆಚ್ಚಾಗುತ್ತದೆ, ಪ್ರತಿಯೊಂದು ಉಪಯುಕ್ತ ಮಾಹಿತಿನ ಇವತ್ತಿನ ದಿನದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದೇ ರೀತಿ ರಾಖಿ ಹಬ್ಬಕ್ಕೆ ನಾವು ಯಾಕೆ ಇಷ್ಟೊಂದು ಮಹತ್ವವನ್ನ ಕೊಡ್ತೀವಿ, ರಾಖಿಯನ್ನ ಯಾವ ಸಮಯದಲ್ಲಿ ಕಟ್ಟಬೇಕು, ಯಾವ ಸಮಯದಲ್ಲಿ ಅಪ್ಪಿ ತಪ್ಪಿಯೂ ಕೂಡ ರಾಖಿಯನ್ನ ಕಟ್ಟಬಾರ್ದು, ಈ ರಾಖಿ ಹಬ್ಬದ ಮಹತ್ವ ವಿಶೇಷತೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದೇ ರೀತಿ ರಕ್ಷಾಬಂಧನದ ದಿನವೇ ಹುಣ್ಣಿಮೆ ಕೂಡ ಬಂದಿರುವುದು ತುಂಬಾನೇ ವಿಶೇಷ. ನೂಲು ಹುಣ್ಣಿಮೆ ಅಥವಾ ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಅಂತಲೂ ಕೂಡ ಕರಿತೀವಿ. ಈ ಹುಣ್ಣಿಮೆ ದಿನನೇ ನಾವು ಪ್ರತಿ ವರ್ಷವೂ ಕೂಡ ರಕ್ಷಾಬಂಧನವನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಕ್ಷಾಬಂಧನವನ್ನ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರದ ದಿನದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಇದು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಬಂಧವನ್ನ ಸಾಂಕೇತಿಸುವಂತ ಒಂದು ಮುಖ್ಯವಾದ ಹಬ್ಬ ಅಂತಾನೆ ಹೇಳ್ಬೋದು. ಶ್ರಾವಣ ಮಾಸದ ಸೋಮವಾರದಂದು ರಕ್ಷಾಬಂಧನ ಬಂದಿರೋದ್ರಿಂದ ಇದರ ಮಹತ್ವ ಮತ್ತಷ್ಟು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶ್ರಾವಣ ಮಾಸನೇ ಒಂದು ವಿಶೇಷ ಅಂತ ಹೇಳ್ತೀವಿ. ಆ ಶ್ರಾವಣ ಮಾಸದಲ್ಲಿ ಸೋಮವಾರ ಶಿವನ ಪೂಜೆಗೆ ಅತ್ಯಂತ ಪವಿತ್ರವಾದ ದಿನ. ಅದ್ರಲ್ಲೂ ಕೂಡ ಸೋಮವಾರ ಹುಣ್ಣಿಮೆ ಬಂದಿರುವುದು ಸಹೋದರಿಯರು ತಮ್ಮ ಸಹೋದರರ ಕೈಗೆ ರಾಖಿ ಕಟ್ಟುವಂತಹ ಒಂದು ವಿಶೇಷ ದಿನ ಇದೆ. ಆ ಒಂದು ಸಮಯದಲ್ಲಿ ನಾವು ಆ ಒಂದು ವಿಶೇಷ ದಿನದಲ್ಲಿ ರಾಖಿ ಕಟ್ಟೋದ್ರಿಂದ ಅಣ್ಣ ಮತ್ತು ತಂಗಿಗೆ ದೀರ್ಘಾಯುಷ್ಯ ಹೆಚ್ಚಾಗುತ್ತೆ. ಹಾಗಾಗಿ ರಕ್ಷಾಬಂಧನವನ್ನ ನಾವು ನಾಳೆ ಆಚರಣೆಯನ್ನ ಮಾಡುವಂಥದ್ದು ಬಹಳನೇ ವಿಶೇಷ. ಇಷ್ಟೊಂದು ವಿಶೇಷತೆಯಿಂದ ಕೂಡಿರುವಂತ ಪೂರ್ಣಿಮೆಯ ತಿಥಿ ಅಥವಾ ರಕ್ಷಾಬಂಧನದ ಶುಭ ಮುಹೂರ್ತ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅಂತ ಒಂದ್ಸತಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಪೂರ್ಣಿಮೆಯ ತಿಥಿ ಪ್ರಾರಂಭವಾಗುವಂಥದ್ದು ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹತ್ತೊಂಬತ್ತರಂದು ಮುಂಜಾನೆ ಅಂದ್ರೆ ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಈ ಒಂದು ಪೂರ್ಣಿಮೆ ತಿಥಿ ಮುಕ್ತಾಯವಾಗುವಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹತ್ತೊಂಬತ್ತರಂದು ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ಹಾಗೆಯೇ ಈ ದಿನ ಕೇವಲ ರಕ್ಷಾಬಂಧನವನ್ನ ಆಚರಣೆಯನ್ನ ಮಾಡುವುದಷ್ಟೇ ಅಲ್ಲ, ಈ ದಿನ ಹುಣ್ಣಿಮೆ ಬಂದಿರೋದ್ರಿಂದ ಸತ್ಯನಾರಾಯಣರ ಪೂಜೆಯನ್ನ ಮಾಡುವಂಥದ್ದು ಮನೆಗೆ ಶ್ರೇಯಸ್ಸನ್ನ ತಂದು ಕೊಡುತ್ತೆ. ಹಾಗೆಯೇ ಲಕ್ಷ್ಮೀ ದೇವಿಯನ್ನು ಕೂಡ ಈ ದಿನದಂದು ಪೂಜಿಸಲಾಗುತ್ತದೆ. ಏಕೆಂದ್ರೆ ಈ ದಿನ ಹುಣ್ಣಿಮೆ ಇರುವ ಕಾರಣ ಈ ದಿನಾಂಕದಲ್ಲಿ ಮಹಾಲಕ್ಷ್ಮಿಯ ಪೂಜೆಗೆ ಮಾಡೋದ್ರಿಂದ ಮನೆಯ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ತುಂಬಿರುತ್ತದೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಮಹಾಲಕ್ಷ್ಮಿಯ ಪೂಜೆ, ಸತ್ಯನಾರಾಯಣನ ಪೂಜೆ, ಹುಣ್ಣಿಮೆ ಪೂಜೆ ಹಾಗೆಯೇ ರಕ್ಷಾಬಂಧನವನ್ನು ಕೂಡ ಈ ದಿನ ಆಚರಣೆಯನ್ನ ಮಾಡುವುದು ಅಪರೂಪದಲ್ಲೇ ಅಪರೂಪದ ಯೋಗ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ದಿನದಲ್ಲಿ ಹಲವಾರು ಯೋಗಗಳು ಕೂಡಿವೆ ಸ್ನೇಹಿತರೆ. ಈ ದಿನ ಬರೋದೇ ಅಪರೂಪ. ಅದ್ರಲ್ಲೂ ಕೂಡ ಇಷ್ಟೊಂದು ಶುಭ ದಿನಗಳು, ಶುಭ ಮುಹೂರ್ತಗಳು ಇರೋದ್ರಿಂದ ಈ ಸಮಯದಲ್ಲಿ ರಕ್ಷಾಬಂಧನವನ್ನ ಆಚರಣೆಯನ್ನ ಮಾಡೋದಕ್ಕೆ ಇದಕ್ಕಿಂತ ವಿಶೇಷ ದಿನ ಮತ್ತೊಂದಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ಮುಖ್ಯವಾಗಿ ಪ್ರತಿಯೊಬ್ರು ಕೂಡ ರಾಖಿ ಹಬ್ಬವನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರ್ತಾರೋ ಅವರು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಯಾವ ಸಮಯದಲ್ಲಿ ಬೇಕಾದ್ರೂ ರಾಖಿ ಹಬ್ಬವನ್ನ ನಾವು ಆಚರಣೆಯನ್ನ ಮಾಡುವಂತಿಲ್ಲ. ನಾವು ರಾಖಿಯನ್ನ ಕಟ್ಟೋದು ಯಾವುದಕ್ಕೋಸ್ಕರ ಅಂದ್ರೆ ಒಬ್ಬ ಸಹೋದರ ಅಥವಾ ಸಹೋದರಿಯ ಒಂದು ದೀರ್ಘಾಯುಷ್ಯ, ಅವ್ರಿಗೆ ಯಾವುದೇ ರೀತಿಯ ಕೆಡುಕುಗಳು ಆಪತ್ತು ಬರಬಾರ್ದು, ಅವರಿಗೆ ಆರೋಗ್ಯ, ಆಯಸ್ಸು, ಸುಖ, ಸಮೃದ್ಧಿ ಅವ್ರಿಗೆ ಕರುಣಿಸ್ಲಿ ಅಂತ ಹೇಳಿ ಈ ರಾಖಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀವಿ. ಆದ್ರೆ ನಾವು ಮಾಡುವಂತ ಪೂಜೆ, ಕಟ್ಟುವಂತ ರಾಖಿ ಸಮಯ ತುಂಬಾನೇ ಬಹಳ ಮುಖ್ಯ ಆಗಿರುತ್ತೆ. ನಾವು ಯಾವ ಸಮಯದಲ್ಲಿ ಕಟ್ತೀವೋ ಆ ಸಮಯ ಬಹಳನೇ ಮುಖ್ಯ. ಯಾಕಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ರಕ್ಷಾಬಂಧನವನ್ನ ಅಥವಾ ರಾಖಿಯನ್ನ ಭದ್ರಾ ಸಮಯದಲ್ಲಿ ಕಟ್ಲೇಬಾರ್ದು ಅಂತ ಹೇಳ್ತಾರೆ. ಇದ್ರಿಂದ ಅವರ ಆಯಸ್ಸು ಕುಂಠಿತ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಭದ್ರಾ ಕಾಲದಲ್ಲಿ ಮಾಡುವಂತ ಪೂಜೆ ಆಗಿರ್ಲಿ, ವ್ರತ ಆಗಿರ್ಲಿ, ಅಥವಾ ಯಾವುದೇ ಒಂದು ಶುಭ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು ಕೂಡ ಅದ್ರಲ್ಲಿ ಅಪಶಕುನ ಹೆಚ್ಚಾಗಿರುತ್ತೆ, ದೋಷಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭದ್ರಾ ಸಮಯವನ್ನ ಹೊರತುಪಡಿಸಿ ನೀವು ರಾಖಿಯನ್ನ ಕಟ್ಬೋದು ಕಟ್ಟಬಹುದು. ಇನ್ನು ಯಾವ ಸಮಯದಲ್ಲಿ ರಾಖಿಯನ್ನ ಕಟ್ಟೋದಕ್ಕೆ ತುಂಬಾನೇ ಸೂಕ್ತ ಅಂತ ಹೇಳೋದಾದ್ರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ನೀವು ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ನೀವು ರಾಖಿಯನ್ನ ಕಟ್ಟಬಹುದು. ಇನ್ನು ಈ ರಕ್ಷಾಬಂಧನದ ಆಚರಣೆಗೆ ಮಧ್ಯಾಹ್ನದ ತುಂಬಾನೇ ಶುಭ ಸಮಯ ಅಂತಂದ್ರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಕೂಡ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಈ ಸಮಯದಲ್ಲಿ ನಾವು ರಾಖಿಯನ್ನ ಕಟ್ಬೋದು. ಅದೇ ರೀತಿ ರಕ್ಷಾಬಂಧನದ ಪ್ರದೋಷ ಅವಧಿ ಅಂತ ಇದೆ, ಆ ಒಂದು ಸಮಯದಲ್ಲೂ ಕೂಡ ನಾವು ರಾಖಿಯನ್ನ ಕಟ್ಬೋದು. ಅಂದ್ರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ಸಾಯಂಕಾಲ, ಅಂದ್ರೆ ಗೋಧೂಳಿ ಸಮಯ, ಗೋಧೂಳಿ ಸಮಯದಲ್ಲೂ ಅಷ್ಟೇ ನಾವು ರಾಖಿಯನ್ನ ಕಟ್ಬೋದು. ಆರು ಗಂಟೆ ಹನ್ನೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಕೂಡ ರಕ್ಷಾಬಂಧನದ ಪ್ರದೋಷ ಅವಧಿ ಇರುತ್ತೆ. ಈ ಸಮಯದಲ್ಲೂ ಕೂಡ ಕಟ್ಬೋದು. ಆದಷ್ಟು ನೀವು ಒಂದೂವರೆಯಿಂದ ಆರು ಗಂಟೆ ಐವತ್ತು ನಿಮಿಷದ ಒಳಗಡೆ ಕಟ್ಕೊಳ್ಳಿ, ತುಂಬಾನೇ ಒಳ್ಳೇದು. ಯಾಕಂದ್ರೆ ಗೋಧೂಳಿ ಸಮಯ ಇರೋದ್ರಿಂದ ಅಷ್ಟೂ ಸಮಯದವರೆಗೂ ಕೂಡ ನೀವು ಕಟ್ಟಬಹುದು ರಾಖಿಯನ್ನ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಭದ್ರಾ ಸಮಯದಲ್ಲಿ ರಾಖಿಯನ್ನ ಕಟ್ಟಲೇಬಾರ್ದು. ಇನ್ನು ಭದ್ರಾ ಸಮಯ ಯಾವಾಗ ಅಂತ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಂದೇ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ಮೂರು ನಿಮಿಷದವರೆಗೂ ಕೂಡ ಭದ್ರಾ ಸಮಯ ಇರುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಅವಧಿಯಲ್ಲಿ ರಾಖಿಯನ್ನ ಕಟ್ಟೋದಿಕ್ಕೆ ಹೋಗ್ಬೇಡಿ. ರಕ್ಷಾಬಂಧನವನ್ನ ಪ್ರಮುಖ ಹಬ್ಬ ಅಂತ ನಾವು ಕರಿತೀವಿ. ಇದನ್ನ ದೇಶದಾದ್ಯಂತ ಬಹಳ ವೈಭವದಿಂದ ಸಂಭ್ರಮದಿಂದ ಆಚರಿಸ್ತಾರೆ. ಈ ಒಂದು ಮಂಗಳಕರ ದಿನದಂದು ಸಹೋದರಿಯರು ತನ್ನ ಸಹೋದರನಿಗೆ ರಾಖಿಯನ್ನ ಕಟ್ಟಿ ಸಹೋದರರು ತಂಗಿಗೆ ಆಶೀರ್ವಾದವನ್ನ ಮಾಡ್ತಾರೆ. ನಿನ್ನ ಕಷ್ಟ ಸುಖ ಪ್ರತಿಯೊಂದರಲ್ಲೂ ಕೂಡ ನಾವು ಭಾಗಿಯಾಗಿ ಶ್ರೀರಕ್ಷೆಯಂತೆ ನಾನು ನಿಮ್ಮನ್ನ ಸದಾಕಾಲ ಕಾಯ್ತೀವಿ ಅಂತ ಹೇಳಿ ಭರವಸೆಯನ್ನ ನೀಡ್ತಾರೆ. ಅದೇ ರೀತಿ ತಂಗಿಯರು ಅಣ್ಣನಿಗೆ ರಾಖಿಯನ್ನ ಕಟ್ಟಿ ಅವನಿಗೆ ಆರೋಗ್ಯ ಆಯಸ್ಸವನ್ನ ಕೋರಿ ಈ ಒಂದು ರಾಖಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಇನ್ನು ನೀವು ಯಾರೆಲ್ಲ ರಾಖಿಯನ್ನ ಕಟ್ಬೇಕು ಅಂತ ಅನ್ಕೊಂಡಿರ್ತಾರೋ ಅಣ್ಣಂದಿ ಅಣ್ಣಂದಿರಿಗೆ ಮಾತ್ರ ಕಟ್ಬೇಕು ಅಂತ ಇಲ್ಲ, ನೀವು ಸಹೋದರಿಯರಿಗೂ ಕೂಡ ನೀವು ಕಟ್ಬೋದು. ನಿಮ್ಮ ಪ್ರೀತಿ ಪಾತ್ರರು ಯಾರೆಲ್ಲ ಇರ್ತಾರೋ ಅವ್ರಿಗೂ ಕೂಡ ನೀವು ರಾಖಿಯನ್ನ ಕಟ್ಟಬಹುದು. ಇನ್ನು ರಾಖಿ ಕಟ್ಟುವಂತ ಸಮಯದಲ್ಲಿ ನೀವು ಮೊದಲು ರಾಖಿಯನ್ನ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನ ಮಾಡಿ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಹಾಕಿ ಅದಾದ್ಮೇಲೆ ನಿಮ್ಮ ಅಣ್ಣ ಅಥವಾ ತಮ್ಮನನ್ನ ಪೂರ್ವಾಭಿಮುಖವಾಗಿ ಕೂರಿಸಿ ಒಂದು ಮಣೆ ಮೇಲೆ ಕೂರಿಸ್ಬೇಕು. ಅವರಿಗೆ ಕುಂಕುಮವನ್ನ ಹಚ್ಚಿ ಅವ್ರಿಗೆ ಕೈಗೆ ನೀವು ರಾಖಿಯನ್ನ ಕಟ್ಬೇಕು. ಅದಾದ್ಮೇಲೆ ಅವ್ರ ಕೈಗೆ ಅಕ್ಷತೆಯನ್ನ ಕೊಟ್ಟು ಅವರಿಂದ ನೀವು ಆಶೀರ್ವಾದವನ್ನ ಪಡ್ಕೋಬೇಕು. ಹಾಗೆ ಸಿಹಿಯನ್ನ ಏನಾದ್ರೂ ಸರಿ ತಿನ್ನಿಸ್ಬೇಕು. ಅವರಿಂದ ನಿಮಗೆ ಇಷ್ಟ ಇದ್ರೆ ಅಥವಾ ಅವರಿಗೆ ಇಷ್ಟ ಇದ್ರೆ ಒಂದು ಉಡುಗೊರೆಯನ್ನು ಕೂಡ ನೀವು ಪಡ್ಕೋಬಹುದು ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಆಚರಣೆಯನ್ನ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಕೂಡ ರಕ್ಷಾಬಂಧನದ ಹಬ್ಬದ ಒಂದು ವಿಶೇಷತೆ ಹಾಗೇನೆ ಫಲ ಅನ್ನೋದು ನಿಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.